ನಾನಿವತ್ತು ಅಗಸೆ ಬೀಜದ ಚಟ್ನಿ ಪುಡಿ ಮಾಡ್ತಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ನಾನಿವತ್ತು ಇವಾಗ ಫಸ್ಟು ಅವನ್ನೆಲ್ಲ ಹುರ್ಕೋತಾ ಇದ್ದೀನಿ. ಈ ಥರ ಮೆಣ್ಸಿನ್ಕಾಯಿ ಹಾಕಿ ಹುರಿಯೋದ್ರಿಂದ ಚಟಪಟ ಅಂತ ಸಿಡಿಯಲ್ಲ, ಹಾಗಾಗಿ ನಾನು ಮೆಣ್ಸಿನ್ಕಾಯಿನೂ ಹಾಕಿ ಹುರ್ಕೊಂಡಿದ್ದೀನಿ. ಇವಾಗ ಏನೇನು ಬೇಕಪ್ಪ ಇದಕ್ಕೆ ಅಂದರೆ ಕರಿಬೇವು, ಬೆಳ್ಳುಳ್ಳಿ ಮತ್ತು ಉಪ್ಪು, ಹುಣಸೆಹಣ್ಣು, ಒಣಮೆಣ್ಸಿನ್ಕಾಯಿ ಮತ್ತು ಅಗಸೆ ಬೀಜ. ಅಗಸೆ ಬೀಜ ತುಂಬ ಒಳ್ಳೆಯದು, ಅದಕ್ಕೋಸ್ಕರ ಯಾವಾಗಲೂ ತಿಂತಾ ಇರಬೇಕು. ಇದನ್ನು ಹಾಗೆ ತಿನ್ನಬಾರ್ದು, ಮೊಸರು ಅಥವಾ ತುಪ್ಪಕ್ಕೆ ಹಾಕ್ಕೊಂಡು ತಿನ್ನಬೇಕು. ಇದನ್ನು ನಾವು ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಬಿಟ್ರೆ ಮುಗೀತು, ಚಟ್ನಿ ಪುಡಿ ಈಸಿಯಾಗಿ ಆಗ್ಬಿಡುತ್ತೆ. ನಾವು ದಿನ ರೊಟ್ಟಿಗೆ ಒಂದು ಪಲ್ಯ ಮಾಡಿದರೆ ಸಾಕು, ಈ ಚಟ್ನಿ ಪುಡಿ ಇದ್ದರೆ ಮೊಸರು ಹಾಕ್ಕೊಂಡು ತಿಂದ್ಬಿಡ್ತಾರೆ. ಇಲ್ಲಾಂದರೆ ಪಲ್ಯ, ಚಟ್ನಿ ಇವೆಲ್ಲ ಮಾಡ್ತಾ ಕೂರಬೇಕಾಗುತ್ತೆ, ಬೆಳಗ್ಗೆ ಅಷ್ಟೊಂದು ಟೈಮ್ ಇರಲ್ಲ. ಅದಕ್ಕೋಸ್ಕರ ಈ ಥರ ಮಾಡಿಟ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ ಮಾರ್ನಿಂಗಲ್ಲೆಲ್ಲ. ಇವಾಗ ನಾನಿವಾಗ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಮಿಕ್ಸಿ ಪೌಡ್ರ್ ಥರ ಆಗಬೇಕು, ತುಂಬ ಪೌಡ್ರು ಮಾಡೋಕ್ಕೆ ಹೋಗಬೇಡಿ. ನಾನಿವಾಗ ಸ್ವಲ್ಪ ಶುಗರ್ ಅಥವಾ ಬೆಲ್ಲ ಏನಾದರೂ ಆ್ಯಡ್ ಮಾಡ್ಕೋಬೋದು. ತುಂಬ ಖಾರ ಆಗಿತ್ತು ಅಂತ ನಾನು ಇದಕ್ಕೆ ಶುಗರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಶುಗರ್ ಆ್ಯಡ್ ಮಾಡ್ಕೊಳಲ್ಲ ಅಂದರೆ ಬೇಕಿದ್ದರೆ ಬೆಲ್ಲ ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಮಕ್ಕಳಿಗೆ ಸ್ವಲ್ಪ ಖಾರ ಆಗುತ್ತೆ, ಅದಕ್ಕೋಸ್ಕರ ಏನಾದರೂ ಒಂದು ಸ್ವಲ್ಪ ಸಿಹಿ ಸಿಹಿ ಇರಲಿ ಅನ್ನೋರು ಶುಗರ್ ಅಥವಾ ಬೆಲ್ಲನ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ಬೇಡ ನಮಗೆ ಖಾರ ಖಾರನೇ ಇದ್ದರೆ ಚೆನ್ನಾಗಿರುತ್ತೆ ಅನ್ನೋರು ಓಕೆ, ಅದೇ ಥರನೇ ಮಾಡಿಟ್ಕೊಳ್ಳಿ ಅಷ್ಟೇ. ಈ ಥರ ಪೌಡ್ರ್ ಆದರೆ ಮುಗೀತು. ನೋಡಿ, ಈ ಥರ ಪೌಡ್ರ್ ಆಗಿದೆ. ಮಿಕ್ಸ್ ಮಾಡಿ ನಾವು ಒಂದು ಸ್ಟೋರ್ ಮಾಡಿಟ್ಕೊಂಡ್ರೆ 8-10 ದಿನ, 15 ದಿನ ಬೇಕಾದರೂ ಸ್ಟೋರ್ ಮಾಡಿಟ್ಕೋಬೋದು, ಚೆನ್ನಾಗಿರುತ್ತೆ. ಡೈಲಿ ರೊಟ್ಟಿಗೆ, ಚಪಾತಿಗೆ ಹಚ್ಕೊಂಡು ತಿನ್ಬೋದು. ಇಷ್ಟೇ ಪುಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ನಂಗೆ ಬೇಕಾದ್ರೆ ಕಮೆಂಟ್ ಮಾಡಿ. ಬಾಯ್ ಬಾಯ್.